ಎಲ್ರಿಗೂ ನಮಸ್ಕಾರ guys, welcome back to D Fire Gaming. Lucknow ವಿರುದ್ಧ ದೊಡ್ಡ ಬದಲಾವಣೆನ ಮಾಡಿದ್ದಾರೆ ನಮ್ಮ rcb ತಂಡ. ವಿಶ್ವದ ನಂಬರ್ ಒನ್ ಆಟಗಾರ rcb ತಂಡಕ್ಕೆ ಎಂಟ್ರಿನ ಕೊಟ್ಟಿದ್ದಾರೆ ಗುರು. ನಮ್ಮ rcb ತಂಡ ಲಕ್ನೋ ವಿರುದ್ಧ ಗೆಲ್ಲಲೇಬೇಕಂತ ಅಂದ್ರೆ ಈ ಒಬ್ಬ ಆಟಗಾರನ ನಮ್ಮ ತಂಡಕ್ಕೆ ತರಲೇಬೇಕಾಗತ್ತೆ. ಅಲ್ಜಾರಿ ಜೋಸೆಫ್ ಅವ್ರನ್ನ ಕಿತ್ತು ಬಿಸಾಕ್ಬೇಕಾಗತ್ತೆ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ rcb ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ವಿಶ್ವದ ನಂಬರ್ ಒನ್ ಫಾಸ್ಟೆಸ್ಟ್ ಬೌಲರ್, ತುಂಬಾ ಚೆನ್ನಾಗಿ ಆಡುವಂತಹ ಬೆಂಕಿ ಬೌಲರ್ ಅಂತಾನೆ ಹೇಳ್ಬೋದು ಲೋಕಿ ಫರ್ಗಸನ್ ಅವರು rcb ತಂಡಕ್ಕೆ ಬರಲೇಬೇಕು. ಅಲ್ಜಾರಿ ಜೋಸೆಫ್ ಅವ್ರ ಹತ್ರ ಯಾವುದೇ ರೀತಿಯಾದ ಸ್ಕಿಲ್ಸ್ ಇಲ್ಲ ಗುರು, ವೇರಿಯೇಷನ್ಸ್ ಇಲ್ಲ. ಆದರೆ ಲೋಕಿ ಫರ್ಗಸನ್ ಅವರ ಹತ್ರ ಒಂದು ಬೆಂಕಿ ಆದಂಥ ಸ್ಕಿಲ್ಸ್ ಇದೆ, ವೇರಿಯೇಷನ್ಸ್ ಇದೆ. ಫಸ್ಟ್ ಆಗಿ ಅವರು ಒನ್ ಫಿಫ್ಟಿ ಪ್ಲಸ್ ಅಲ್ಲಿ ಬಾಲಿಂಗ್ನ ಮಾಡ್ತಾರೆ ಗುರು, ಬೆಂಕಿಯಾದ ಪ್ಲೇಯರ್ ಅಂತಾನೆ ಹೇಳ್ಬೋದು. ಆದರೆ ಸೂಪರ್ ಆದ ಬೌನ್ಸರ್ ಆಗ್ತಾರೆ, ಸ್ಲೋವರ್ ಒನ್ ಕೂಡ ಆಗ್ತಾರೆ. ಈ ತರ ಬಾಲಿಂಗ್ ಮಾಡುವಂಥ ಪ್ಲೇಯರು ಬರಲೇಬೇಕು ನಮ್ಮ rcb ತಂಡಕ್ಕೆ. ಆದರೆ ಅಲ್ಜಾರಿ ಜೋಸೆಫ್ ಅವ್ರ ಹತ್ರ ಏನು ಇಲ್ಲ, ಬರೀ ಸ್ಪೀಡಾಗಿ ಬಂದು ಬಾಲಿಂಗ್ನ ಹಾಕ್ತಾರೆ ಅಷ್ಟೇ, ಏನು ಕೂಡ ಸ್ಕಿಲ್ಸ್ ಇಲ್ಲ ಇವ್ರ ಹತ್ರ. ಆದರೆ ಲೋಕಿ ಫರ್ಗಸನ್ ಅವ್ರ ಹತ್ರ ತುಂಬಾ ಸ್ಕಿಲ್ಸ್ ಇದೆ ಗುರು. ನ್ಯೂಜಿಲ್ಯಾಂಡ್ ತಂಡದ ಪ್ಲೇಯರು, ಬೆಂಕಿ ಬಾಲರು, ವಿಶ್ವದ ನಂಬರ್ ಒನ್ ಬಾಲರ್ ಆಗಿದ್ದವರು. ಆದರೆ ಇವಾಗ ನಮ್ಮ rcb ತಂಡಕ್ಕೆ ಬರಲೇಬೇಕು, ಪ್ಲೇಯಿಂಗ್ ಇಲೆವೆನ್ಗೆ ಇವರು ಬರಲೇಬೇಕು. ಲೋಕಿ ಫರ್ಗಸನ್ ಅವರು ಇಲ್ಲ ಅಂತ ಅಂದ್ರೆ will Jack ಅವ್ರನ್ನು ಕೂಡ ಹಾಕೋಬಹುದು rcb ತಂಡಕ್ಕೆ. ಆದರೆ ನನ್ನ ಪ್ರಕಾರ ಕೇಳಿದ್ರೆ ಅಲ್ಜಾರಿ ಜೋಸೆಫ್ ಅವರ ಜಾಗದಲ್ಲಿ ಲೋಕಿ ಫರ್ಗಸನ್ ಅವರು ಬಂದ್ರೆ ನಮ್ಮ rcb ತಂಡ ಇನ್ನೂ ಗೆಲ್ಲುತ್ತೆ, ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತೀನಿ ಗೈಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾರು rcb ಅಭಿಮಾನಿಗಳು ಇದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.